ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಇವತ್ತು ತುಂಬ ಗ್ಲೋ ಬಂದಿದೆ ನನ್ನ ಮುಖದಲ್ಲಿ, ಶೈನಿಂಗ್ ಇದೆ, ಸಾಫ್ಟ್ ಇದೆ ಮುಖ ಎಲ್ಲ, ಬಾಡಿ ಎಲ್ಲ ಒಂಥರ ಸ್ಮೂತ್ ಆಗಿಬಿಟ್ಟಿದೆ. ಒಂಥರ ಹೋಗಿ ಆರಾಮ್ ಮಲಕ್ಕೆ ಬಿಡೋಣ ಅನ್ನೋಷ್ಟು ಖುಷಿ ಆಗ್ತಾಯಿದೆ. ನಾನು ಹೇರ್ಸ್ ಎಲ್ಲ ತೋರಿಸ್ತೀನಿ ನೋಡಿ, ಎಷ್ಟು ಸಿಲ್ಕಿ ಹೇರ್ ಥರ ಆಗಿಬಿಟ್ಟಿದ್ದಾವೆ. ಈ ಥರನೂ ನಿಮಗೂ ಬೇಕು ಅಂತ ಅಂದರೆ ನಾನು ಮಾಡೋ ಮೂರೇ ಮೂರು ಟಿಪ್ಸ್ ಹೇಳ್ತಾ ಇದ್ದೀನಿ. ಈ ಮೂರು ಟಿಪ್ಸನ್ನ ವಾರದಲ್ಲಿ ಒಂದು ಸರಿ ಎರಡು ಸರಿ ಫಾಲೋ ಮಾಡಿದರೆ ಸಾಕು, ನಿಮ್ಮ ಲೈಫಲ್ಲಿ ಯಾವುದೇ ಥರದ ಕೂದಲಿಗಾಗಲಿ ಸ್ಕಿನ್ಗಾಗಲಿ ಸಮಸ್ಯೆನೇ ಬರೋದಿಲ್ಲ. ಇದು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಥರನೇ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹೋಮ್ ರೆಮಿಡೀಸು ನೀವು ಆರಾಮಾಗಿ ಇದನ್ನು ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿ ನೋಡಿ ಹೇಳ್ತಾ ಇದ್ದೀನಿ. ಒಂದು ಬಟ್ಲ ತಗೊಂಡಿದ್ದೀನಿ, ಅದರಲ್ಲಿ ನಾನು ಹರಳೆಣ್ಣೆ ತಗೊಂಡಿದ್ದೀನಿ, ಸ್ವಲ್ಪ ಹರಳೆಣ್ಣೆ, ಅದಕ್ಕೆ ಒಂದು ಅರ್ಧ ನಿಂಬು ಹಾಕ್ತಾಯಿದ್ದೀನಿ. ನಿಂಬು ಪೂರ್ತಿ ಹಿಂಡ್ಬಿಡೋಣ. ಅದಕ್ಕೆ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ತಾಯಿದ್ದೀನಿ. ಇದು ಒಂದು ಬಟ್ಲಲ್ಲಿ ಹಾಗೆ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಬಟ್ಲಲ್ಲಿ ನಾನು ಖುಷ್ಬು ಮೇಡಮ್ ಆಯಿಲ್ ಇದೆಯಲ್ಲ, ಆ ಆಯಿಲ್ ನಾನು ಸೇರಿಸ್ತಾ ಇದ್ದೀನಿ. ಇದು ನಾನೇ ಮನೆಯಲ್ಲೇ ಮಾಡಿದ್ದು, ಅದರಲ್ಲಿ ಅದನ್ನು ಸೇರಿಸಿದ್ದೀನಿ. ಈಗ ಹರಳೆಣ್ಣೆನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ, ಯಾಕಂದರೆ ಅದರಲ್ಲಿ ನೀರು ನಿಂಬು ಹಾಕಿ ಇಟ್ಟಿರ್ತೀವಲ್ಲ, ಅದು ನೀರು ನೀರು ಮತ್ತು ಆಯಿಲ್ ಆಯಿಲು ಹಾಗೆ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ಪೂರ್ತಿ ನಾವು ತಲೆಗೆ ಬುಡದಿಂದ ಕೂದಲುವರೆಗೂ ಕೊನೆಯವರೆಗೂ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋಣ. ಮಸಾಜ್ ಮಾಡೋದ್ರಿಂದ ನಿಜವಾಗ್ಲೂ ಕೂದಲು ಎಷ್ಟು ಶೈನಿಂಗ್ ಬರ್ತವೆ ಅಂದರೆ ಅಷ್ಟು ಶೈನಿಂಗ್ ಬರ್ತವೆ, ಸಾಫ್ಟ್ ಆಗ್ತವೆ. ನಾನು ಹೇರ್ಸ್ ಎಲ್ಲ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದ್ದು ಅಂದರೆ ಅಷ್ಟು ಚೆನ್ನಾಗಿದ್ದು. ವೈಟ್ ಹೇರ್ಸ್ ಅಂತೂ ಲೈಫಲ್ಲೇ ನಿಮಗೆ ಬರೋದಿಲ್ಲ. ಈ ಥರ ಕ ಹರಳೆಣ್ಣೆ ಹಚ್ಚೋದ್ರಿಂದ ವೈಟ್ ಹೇರ್ಸ್ ಬರೋದಿಲ್ಲ, ಡ್ಯಾಂಡ್ರಫ್ ಆಗೋದಿಲ್ಲ, ಮತ್ತು ಹೇರ್ ಫಾಲ್ ಆಗೋದಿಲ್ಲ, ಮತ್ತು ಕೂದಲು ಸ್ಟ್ರಾಂಗಾಗಿ ಬೆಳೀತವೆ. ಇಷ್ಟೆಲ್ಲ ಬೆನಿಫಿಟ್ಸು ಹರಳೆಣ್ಣೆಯಲ್ಲಿದೆ. ನಾವು ಅದನ್ನು ಬಿಟ್ಟು ಹರಳೆಣ್ಣೆ ಹಚ್ಚೋದು ಬಿಟ್ಟು ಯಾವುದ್ಯಾವುದೋ ಈ ಆಯಿಲ್ ಹಚ್ಚಿದ್ರೆ ಒಳ್ಳೇದು, ಆ ಆಯಿಲ್ ಹಚ್ಚಿದ್ರೆ ಒಳ್ಳೇದು ಅಂತ ಹೇಳ್ತಿರ್ತಾರೆ. ಅಂಥ ಆಯಿಲ್ಗೆಲ್ಲ ನಾವು ಮುಗಿ ಬೀಳ್ತೀವಿ. ಈಗೀಗ ಹಚ್ಚೋದ್ರಿಂದ ನಿಜವಾಗೂ ನಮ್ಮ ಹೇರ್ಸು ತುಂಬ ಡ್ಯಾಮೇಜ್ ಆಗ್ತಾ ಇದ್ದಾವೆ. ಅದಕ್ಕೋಸ್ಕರ ನಾವು ಹಿಂದಿನ ಕಾಲದವರೆಲ್ಲ ನಮ್ಗೆ ಹರಳೆಣ್ಣೆನೇ ಹಚ್ಚುತ್ತಾ ಇದ್ರು ಅವಾಗ. ಅದಕ್ಕೆ ಹಚ್ತಾ ಇರೋದ್ರಿಂದ ಕೂದಲು ಬುರುಡೆ ಎಷ್ಟು ತಂಪು ಇರ್ತಿತ್ತು ಅಂದರೆ ಅಷ್ಟು ತಂಪಿರೋದು. ಕಣ್ಣು ಈ ಬೇಸಿಗೆ ಕಾಲದಲ್ಲಂತೂ ಕಣ್ಣು ಉರಿ ಬರೋದು, ಕಣ್ಣಲ್ಲಿ ನೀರು ಬರೋದು, ಕಣ್ಣಲ್ಲಿ ಕೊಳೆ ಕುಂತ್ಕೊಳುತ್ತಲ್ಲ ಆ ಥರ ಆಗೋದು, ಅದೆಲ್ಲದನ್ನು ಹರಳೆಣ್ಣೆಯಿಂದ ಹೋಗ್ಲಾಡಿಸುತ್ತೆ. ನಿಜವಾಗ್ಲೂ ಹರಳೆಣ್ಣೆ ಅಂತ ಒಳ್ಳೆ ಆಯಿಲು ಬೇರೆ ಯಾವುದೂ ಸಿಗೋದಿಲ್ಲ. ಸುಮ್ಮನೆ ನೀವು ದುಡ್ಡು ಕೊಟ್ಟು ಕೂದಲು ಉದುರುತ್ತೆ ಅಂತ ಒಂದು ಆಯಿಲ್ ತರ್ತೀರಾ, ಬಿಳೆ ಕೂದಲಿಗೆ ಒಂದು ಆಯಿಲ್ ತರ್ತೀರಾ, ಮತ್ತು ಡ್ಯಾಂಡ್ರಫ್ ಆಗ್ತಿದೆ ಅಂತ ಒಂಥರ ಆಯಿಲ್ ತರ್ತೀರಾ. ಈಗ ಬೇರೆ ಬೇರೆದಕ್ಕೆ ಬೇರೆ ಬೇರೆದಕ್ಕೆ ಶಾಂಪು, ಆಯಿಲು, ಕಂಡೀಷನರು, ಈಗೆಲ್ಲ ಕೆಮಿಕಲ್ಸ್ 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 ಅಂತ ಹಾಡಾಗಿರೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಕೂದಲಿಗೆ ಡ್ಯಾಮೇಜ್ ಆಗ್ತೈತೆ, ಸ್ಕಿನ್ಗೂ ಅಷ್ಟೇ ಡ್ಯಾಮೇಜ್ ಆಗ್ತೈತೆ. ಈ ಥರ ಎಲ್ಲ ಡ್ಯಾಮೇಜ್ ಆಗೋದ್ರಿಂದಲೇ ಬೇಗ ಬೇಗ ನಮಗೆ ಹಾಯ್ ಕೂದಲು ವೈಟ್ ಆಗ್ತದೆ. ಅವಾಗೆಲ್ಲ ನಮ್ಗೆ ನಮ್ಮ ಮನೆಗೆ ಈಗಲೂ ಹಚ್ಚುತ್ತಾ ಇದ್ದಾರೆ ಹಿರಿಯರು, ಅವರು ಹರಳೆಣ್ಣೆ ಬಿಟ್ಟು ಬೇರೆ ಯಾವುದೂ ಆಯಿಲ್ ಹಚ್ಚೋದಿಲ್ಲ. ಹಂಗಾಗಿ ಅವರು ಈಗಲೂ ಕೂಡ ಕರ್ರಗೆ ಇದ್ದಾವೆ ಕೂದಲು. ಆದರೆ ನಾವು ಹರಳೆಣ್ಣೆ ಅನ್ನೋದು ನೋಡೇ ಇರೋಲ್ಲ, ಮಾಡೇ ಇಲ್ಲ, ಹಚ್ಚೇ ಇಲ್ಲ ಅನ್ನಂಗಿರ್ತೀವಿ. ಅದಕ್ಕೋಸ್ಕರ ನಮ್ಗೆ ಹೇರ್ ಕೂದಲೆಲ್ಲ ಹೇ ಬೇಗ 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 ಬೆಳ್ಳಗಾಗಿ ಹೋಗ್ಬಿಟ್ಟಿರ್ತವೆ. ಅದಕ್ಕೋಸ್ಕರ ಅದು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಟೈಟಾಗಿ ಮೇಲೆ ಕಟ್ಟಿಬಿಟ್ವಿ ಅಂತ ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಇದು ನಾನೇ ಮನೆಯಲ್ಲೇ ಮಾಡಿರೋಂಥ oil, olive oil, almond oil ಮತ್ತು ಕೋಕೋನಟ್ ಆಯಿಲ್ಲು ಮತ್ತು ವಿಟಮಿನ್ ಇ ಸಿ ಕ್ಯಾ ಕ್ಯಾಪ್ಸಲ್ ಹಾಕಿ ಮಾಡಿರೋಂಥ ಆಯಿಲ್ಲು ಮತ್ತು ಖುಷ್ಬು ಮೇಡಮ್ ಆಯಿಲ್ ತೋರಿಸಿದ್ರಲ್ಲ ಆ ಥರ ಮಾಡಿದ್ದೀನಿ. ಈ ವಿಡಿಯೋ ಬೇಕಾದ್ರೆ ಹಾಕಿದ್ದೀನಿ, ಹೋಗಿದ್ರೆ ಚೆಕ್ ಮಾಡ್ಬೋದು ಯಾವ ಥರ ಇದೆ ಆಯಿಲ್ ಅಂತ. ನಿಜವಾಗ್ಲೂ ಈ ಆಯಿಲು ತುಂಬ ಚೆನ್ನಾಗೇ ಇದೆ. ಇದಿಲ್ಲ ಅಂತಂದರೆ ಬರೀ ಓನ್ಲಿ ಕೋಕೋನಟ್ ಆಯಿಲ್ ಆದರೂ ಹಚ್ಕೋಬೋದು, ಇಲ್ಲಾಂದರೆ ನಾವು ಸ್ಕಿನ್ನಿಗೆ ಹಚ್ಕೋಬೇಕು ಅಂತಂದರೆ ಆಲಿವ್ ಆಯಿಲು ತುಂಬ ಒಳ್ಳೇದು ನೋಡಿ. ಎಲ್ಲ ಆಯಿಲ್ಗಿನ್ನ ಸ್ಕಿನ್ಗೆ ಆಲಿವ್ ಆಯಿಲ್ ತುಂಬ ಚೆನ್ನಾಗೈತೆ, ಅದನ್ನು ಬೇಕಾದ್ರೂ ನೀವು ಹಚ್ಕೋಬೋದು. ಅದಿಲ್ಲ ಅಂದರೆ ಓನ್ಲಿ ಕೋಕೋನಟ್ ಆಯಿಲ್ ಆದ್ರೂ ಹಚ್ಕೋಬೋದು. ಅದನ್ನು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ನಾವು. ನಿಜವಾಗ್ಲೂ ಆಯಿಲ್ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಕೊಂಡ್ವಿ ಅಂದರೆ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗಾಯಿತು ಅಂತಂದರೆ ಸ್ಕಿನ್ ಎಲ್ಲ ಗ್ಲೋ ಬರುತ್ತೆ, ವೈಟ್ ಆಗುತ್ತೆ, ಮಸಲ್ಸ್ ಕ್ಯಾಚ್ ಆಗುತ್ತೆ ನೋಡಿ, ಅದು ಕೂಡ ರಿಲೀಫ್ ಆಗ್ತೈತೆ. ಮೈ ನೋವು ಇರೋದು, ಮೈ ನೋವು ಕೂಡ ಕಡಿಮೆ ಆಗುತ್ತೆ, ಮತ್ತು ತಲೆನೋವು ಇದ್ದರೆ ಕಡಿಮೆ ಆಗುತ್ತೆ. ನಾವು ತುಂಬ ಅಂದರೆ ತುಂಬ ಟೆನ್ಷನ್ ಇರ್ತೈತೆ ನೋಡಿ, ಆ ಟೆನ್ಷನ್ ಆರಾಮಾಗಿ ರಿಲೀಫ್ ಆಗ್ತೈತೆ. ಈ ಥರ ಆಯಿಲ್ ಮಸಾಜ್ ಮಾಡೋದ್ರಿಂದ ಟೆನ್ಷನ್ ಫ್ರೀ ಆಗ್ತೀವಿ ನಾವು. ಅದಕ್ಕೋಸ್ಕರ ಆಯಿಲ್ ಮಸಾಜ್ ತುಂಬ ಒಳ್ಳೆಯದು ಸ್ಕಿನ್ಗೆ. ಮುಖಕ್ಕೆ ಏನಪ್ಪ ಅಂದರೆ ಮುಖದಲ್ಲಿ ಪಿಂಪಲ್ಸ್ ಇದ್ದರೆ ಕಡಿಮೆ ಆಗ್ತವೆ, ಬ್ಲ್ಯಾಕ್ ಹೆಡ್ಸ್ ಇದ್ದರೆ ಕಡಿಮೆ ಆಗ್ತೈತೆ, ಹೈಪರ್ ಪಿಗ್ಮೆಂಟೇಷನ್ ಇದ್ದರೆ ಅದು ಕಡಿಮೆ ಆಗ್ತಾ ಇರುತ್ತೆ. ಮತ್ತು ಸ್ಕ ಕಣ್ಣಿನ ಸುತ್ತ ತುಂಬ ಅಂದರೆ ತುಂಬ ಬ್ಲಾಕ್ ಆಗ್ತಾ ಇರುತ್ತೆ ನೋಡಿ, ಅದೆಲ್ಲ ಕಡಿಮೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಆಯಿಲ್ ಮಸಾಜ್ ಮಾಡೋದ್ರಿಂದ ಸ್ಕಿನ್ಗೆ, ಮುಖಕ್ಕೆ, ಬಾಡಿಗೆ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ.
ಮೊದಲನೇ ಟಿಪ್ಸು ಆಯಿಲ್ ಮಸಾಜ್ ಮಾಡ್ಕೊಳೋದು, ಅದು ಆಯಿಲ್ ಮಸಾಜ್ ಆಯಿತು. ಈಗ ಎರಡನೇ ಟಿಪ್ಸ್ ಏನಪ್ಪ ಅಂದರೆ ಬೇವಿನ ಸೊಪ್ಪು ಇಟ್ಕೊಂಡು ನಿಂತಿದ್ದೀನಿ ನೋಡಿ. ಈ ಬೇವಿನ ಸೊಪ್ಪಲ್ಲಿ ನಿಜವಾಗ್ಲೂ ತುಂಬ ಅಂದರೆ ತುಂಬ ಔಷಧಿ ಗುಣಗಳಿದ್ದಾವೆ. ಯಾವುದ್ರಲ್ಲೂ ಇಷ್ಟೊಂದು ಔಷಧಿ ಗುಣಗಳಿಲ್ಲ, ಅಷ್ಟೊಂದು ಔಷಧಿ ಗುಣಗಳು ಬೇವಿನ ಸೊಪ್ಪಲ್ಲಿದೆ. ಸ್ಕಿನ್ನಲ್ಲಾಗಲಿ ತಲೆಯಲ್ಲಾಗಲಿ ಎಂಥದ್ದೇ ಸಮಸ್ಯೆ ಇದ್ರೂ ಈ ಬೇವಿನ ಸೊಪ್ಪಲ್ಲಿ ಕ್ಲಿಯರ್ ಮಾಡೋ ಶಕ್ತಿ ಇದೆ. ಯಾಕಂದರೆ ನಮಗೆಲ್ಲ ಹಳೆ ಕಾಲದಾಗೆ ಸಿಡುಬು ಅಮ್ಮ ಅಂತ ಎಲ್ಲ ಆಗ್ತಾಯಿದ್ವು ನೋಡು, ಅವಾಗ ನಮಗೆ ಟ್ರೀಟ್ಮೆಂಟು ಹೋಗ್ತಿದ್ದಿಲ್ಲ, ಟ್ರೀಟ್ಮೆಂಟ್ಗೆ ಹೋಗಬಾರ್ದು ಅಂತ ಇದ್ದರು. ಆವಾಗ ಡೈಲಿ ಬೇವಿನ ಸೊಪ್ಪಿನ ನೀರು ಹಾಕಿ ಸ್ನಾನ ಮಾಡಿಸೋರು. ಅಂಥ ಅಮ್ಮ ಮತ್ತು ಸಿಡುಬು ಅಂತ ಗುಳ್ಳೆನೇ ಹೋಗ್ತಾ ಇದ್ದಾವೆ ಅಂತ ಅಂದರೆ ನಾರ್ಮಲ್ ಪಿಂಪಲ್ಸು ಮುಖದಲ್ಲಾಗಿರೋ ಗುಳ್ಳೆಗಳು ಹೋಗ್ದಂಗೆ ಇರ್ತಾವ, ಹೋದೇ ಹೋಗ್ತವೆ ಮುಖದಲ್ಲಿ ಇರೋ ಗುಳ್ಳೆಗೆ ಇದು ರಾಮಬಾಣ ಅಂತ ಹೇಳ್ಬೋದು. ಮತ್ತು ಹೇರ್ ಫಾಲ್ ಆಗ್ತಾಯಿದ್ರೆ ಮತ್ತು ತಲೆಯಲ್ಲಿ ಹೊಟ್ಟು ಜಾಸ್ತಿ ಇದ್ದರೆ ಅದಕ್ಕೂ ಹೋಗ್ತಾ ಅದು ಕೂಡ ಕ್ಲಿಯರ್ ಆಗುತ್ತೆ. ಮತ್ತು ನವೆ ನವೆ ಬರುತ್ತೆ ನೋಡಿ, ಸ್ಕಿನ್ನಲ್ಲಿ ನವೆ ಬರೋದು, ವಾಸನೆ ಬರೋದು, ಮತ್ತು ಸ್ಕಿನ್ ವೈಟ್ ಆಗುತ್ತೆ. ಮತ್ತು ಹೈಪರ್ ಪಿಗ್ಮೆಂಟೇಷನ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಬ್ಲ್ಯಾಕ್ ಹೆಡ್ಸ್ ಇರುತ್ತಲ್ಲ ಅದು ಕಡಿಮೆ ಆಗುತ್ತೆ. ಕೂದಲು ಸ್ಟ್ರಾಂಗಾಗಿ ಬೆಳೀತವೆ, ಬೆಳೀಲಿಕ್ಕೆ ಇದು ಅವಕಾಶ ಮಾಡಿಕೊಡುತ್ತೆ. ಇದು ಒಂಥರ ರೋಗ ನಿರೋಧಕ ಶಕ್ತಿಯಾಗಿ ಕೆಲಸ ಮಾಡ್ತಾ ಇರುತ್ತೆ ಬೇವು. ಅದಕ್ಕೆ ಬೇವು ಅಂದರೆ ನಿಜವಾಗ್ಲೂ ತುಂಬ ಒಳ್ಳೆಯದನ್ನು ತುಂಬ ಒಳ್ಳೆಯದು. ಇದೇನು ಒಂದು ರೂಪಾಯಿನೂ ಖರ್ಚಿಲ್ದಾಗೆ ನಾವು ಆರಾಮಾಗಿ ಇದನ್ನ ಈಸಿಯಾಗಿ ತಂದು ಮನೆಯಾಗೆ ಮಾಡ್ಕೋಬೋದು. ನಾವು ಅದನ್ನು ಸ್ವಲ್ಪ ರೋಡ್ ಸೈಡೆಲ್ಲ ಇರುತ್ತಲ್ಲ, ಸ್ವಲ್ಪ ಧೂಳು ಧೂಳಾಗಿರುತ್ತೆ, ಅದಕ್ಕೆ ತೊಳೆದು ಬಿಟ್ಟಿದ್ದೀನಿ. ಅದನ್ನ ತೊಳೆದು ಆದಮೇಲೆ ನಾನು ನೀರು ಕಾಯಲಿಕ್ಕೆ ಇಟ್ಟಿದ್ದೀನಿ. ನೀರು ಕಾಯಲಿಕ್ಕೆ ಒಂದು ಪಾತ್ರೆಯಲ್ಲಿ ಹಾಕಿ ಅದನ್ನು ಕಾಯಿಸ್ತೀನಿ. ಅದನ್ನು ಎಲೆ ಎಲೆ ನಾನು ಬಿಡಿಸಿ ಹಾಕಲ್ಲ, ಯಾಕಂದರೆ ಎಲೆ ಎಲೆ ಬಿಡಿಸಿದ್ರೆ ಮತ್ತೆ ನೀರು ಹಾಕ್ಯಂಡ್ಲಿಕ್ಕೆ ಅದೆಲ್ಲ ಪೂರ್ತಿ ಸೋಸಬೇಕಾಗುತ್ತೆ. ಅದು ಗ ಸೋಸಲಿಕ್ಕೆ ಅಷ್ಟೊಂದು ತ್ರಾಸಾಗ್ಬಿಡುತ್ತೆ ಬಿಸಿ ನೀರಲ್ಲಿ ಸೋಸಬೇಕು ಅಂತಂದರೆ. ಇದು ಜುಟ್ಟು ಸಮೇತ ಹೀಗೆ ಹಾಕಿದ್ರೆ ಅದನ್ನು ಹೀಗೆ ಡೈರೆಕ್ಟಾಗಿ ಮೇಲೆ ಎತ್ತಲಿಕ್ಕೆ ಆರಾಮಾಗಿ ಈಸಿ ಆಗಾಗುತ್ತೆ. ಇಲ್ಲಾಂದರೆ ಎಲೆ ತರದು ಹಾಕಿಬಿಟ್ಟಾಗ ಅದು ಸ್ವಲ್ಪ ಬಾತ್ರೂಮ್ ಎಲ್ಲ ಗಲೀಜಾಗ್ಬಿಡುತ್ತೆ. ಅದಕ್ಕೋಸ್ಕರ ಪೂರ್ತಿ ಹಾಗೆ ನಾನು ಜುಟ್ಟು ಸಮೇತ ಹಾಕಿದ್ದೀನಿ. ನಮಗೆ ಆರಾಮಾಗಿ ತೆಗಿಲಿಕ್ಕೆ ಈಸಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇದನ್ನು ಸ್ವಲ್ಪ ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಒಂದು
Ten ten to twenty minutes ಕಾಯಿ ಕಾಯ್ಸೋಣ. ಅದು ಒಂದು ಟ್ವೆಂಟಿ ಮಿನಿಟ್ಸು ಅದು ಕಾದಾದಮೇಲೆ ಅದು ಕಲರ್ ಪೂರ್ತಿ ಕಲರೇ ಚೇಂಜ್ ಆಗುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ. ಟ್ವೆಂಟಿ ಮಿನಿಟ್ಸ್ ಕಾದಿದ್ದಾವೆ. ಈಗ ನೋಡಿ ಪೂರ್ತಿ ಅದರಲ್ಲಿರೋ ಏನೇನು ಔಷಧಿ ಗುಣಗಳೆಲ್ಲ ಇರುತ್ತೋ ಅದು ನೀರಲ್ಲಿ ಬಿಟ್ಕೊಂಡಿರುತ್ತೆ. ಈಗ ಈ ನೀರಲ್ಲೇ ನಾವು ಪೂರ್ತಿ ಸ್ನಾನ ಮಾಡಿಬಿಟ್ವಿ ಅಂದರೆ ತಲೆಯಿಂದ ಬುಡದವರೆಗೂ ಎಂಥ ಸಮಸ್ಯೆ ಇದ್ರೂ ಅದೆಲ್ಲ ಕ್ಲಿಯರ್ ಆಗುತ್ತೆ. ಈಗ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ವೈಟ್ ಆಗಿದ್ದೀನಿ ಅಂತ. ನಾನು ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ವೈಟ್ ಆಗುತ್ತೆ. ಕೂದಲು ಕೂಡ ತುಂಬ ಚೆನ್ನಾಗಿ ಆಗ್ತವೆ, ಸಾಫ್ಟ್ ಆಗ್ತವೆ, ಸಿಲ್ಕಿ ಹೇರ್ ಥರ ಬರ್ತವೆ ನಿಜವಾಗ್ಲೂ. ಅದರಲ್ಲೂ ನಾನು ಹರಳೆಣ್ಣೆ ಹಾಕಿರೋದ್ರಿಂದ ಸಿಲ್ಕಿ ಹೇರ್ ಥರ ಬರುತ್ತೆ. ಅವೆರಡು ಟ್ರೀಟ್ಮೆಂಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದಾದಮೇಲೆ ಮೂರನೇ ಟಿಪ್ಸ್ ಏನಪ್ಪ ಅಂದರೆ, ಒಂದು ಬಟ್ಲ ತಗೊಂಡಿದ್ದೀನಿ, ಸ್ವಲ್ಪ ದೊಡ್ಡ ಬಟ್ಲ. ಅದರಲ್ಲಿ ಅರಿಶಿನ ಪೌಡರ್ ಹಾಕಿದ್ದೀನಿ. ಅರಿಶಿನ ಪೌಡರ್ ಅಂದರೆ ಮನೆಯಲ್ಲಿರೋ ಹೋಮ್ ಮೇಡ್ ಅರಿಶಿನ ಪೌಡರ್ ಹಾಕಿ, ಇಲ್ಲ ಅಂದರೆ ಕಸ್ತೂರಿ ಅರಿಶಿನನಾದರೂ ಹಾಕ್ಬೋದು. ಅದು ನೀರು ಪೂರ್ತಿ ಬಾಯ್ಲ್ ಆಗಬೇಕು, ಕುದೀತಾ ಇರಬೇಕು, ಅಲ್ಲೇ ಮಟ್ಟ ಕುದಿಸೋಣ. ಅದಾದಮೇಲೆ ಅದಕ್ಕೂ ಒಂದು ವಿಟಮಿನ್ ಇ ಕ್ಯಾಪ್ಸಲ್ ಹಾಕಿದ್ದೀನಿ. ಕ್ಯಾಪ್ಸಲ್ ಹಾಕಿ ಹಬೆ ತಾಬೇಕು. ಈಗ ನೋಡಿ ಹಬೆ ಪೂರ್ತಿ ಹಬೆ ಅಂದರೆ ದಪ್ಪ ಬೆಡ್ಶೀಟ್ ಹಾಕ್ಯಂತ ಇದ್ದೀನಿ. ತ ಸ್ವಲ್ಪ ತೆಳ್ಳಂದು ಹಾಕ್ಬಿಟ್ರೆ ನೀರು ಬೇಗ ತಣ್ಣಗಾಗ್ಬಿಡುತ್ತೆ. ಅದಕ್ಕೋಸ್ಕರ ದಪ್ಪ ಬೆಡ್ಶೀಟ್ ಹಾಕ್ಕೊಂಡು ಹಬೆ ತಾಣ್ತಾ ಇದ್ದೀನಿ. ಈ ಹಬೆನ ನೀವು ಸಾಯಂಕಾಲ ದೊಟ್ಟೆ ತಗೋಬೇಕು. ಇದು ತಗೊಂಡಾದ್ಮೇಲೆ ಇದು ಮುಖಕ್ಕೆ ಏನು ಹಚ್ಕೊಳಕ್ಕೆ ಹೋಗಬೇಡಿ. ಸ್ವಲ್ಪ ಹಾಗೇನೆ ಮುಖನ ಸ್ವಲ್ಪ ಗಾಳಿ ಆಡಲಿಕ್ಕೆ ಅವಾಗವಾಗ ಬಿಡಬೇಕು. ಯಾಕಂದರೆ ಯಾವಾಗಲೂ ನಾವು ಏನಾದರೂ ಒಂದು ಹಚ್ತಾನೇ ಇದ್ದರೆ ಮುಖ ಫ್ರೆಶ್ ಆಗಿರಲಿಕ್ಕೆ ಅವಕಾಶ ಇರಲ್ಲ, ಅದು ಗಾಳಿ ಆಡಲಿಕ್ಕೂ ಪರ್ಮಿಷನ್ ಇರಲ್ಲ. ಹಾಗಾಗಿ ಸ್ವಲ್ಪ ಅದು ಸ್ಕಿನ್ ಕೂಡ ಬೇಗ ಹಾಳಾಗ್ಬಿಡುತ್ತೆ. ಅದಕ್ಕೆ ನಾವು ಸ್ಕಿನ್ಗೆ ನಾವು ಹೊರಗೆ ಹೋದ್ರೆ ಅಷ್ಟೇ ಏನಾದ್ರು ಹಚ್ಕೊಳೋಣ, ಒಳಗಿದ್ದಾಗಂತೂ ಏನು ಹಚ್ಚದಂಗಿದ್ರೇ ಬೆಟ್ರು ಅಂತ ಹೇಳ್ತೀನಿ. ನೋಡಿ ನನಗೆ ನೋಡಿ ಈ ಥರ ಪೂರ್ತಿ ಬೆವ್ತು ಬಿಟ್ವಿ ಅಂತಂದರೆ ನಮ್ಮಲ್ಲಿರೋ ಡೆಡ್ ಸ್ಕಿನ್ ಎಲ್ಲ ಹೋಗ್ಬಿಡುತ್ತೆ. ಮತ್ತು ಬ್ಲ್ಯಾಕ್ ಹೆಡ್ಸ್ ಇರೋದು, ಹೈಪರ್ ಪಿಗ್ಮೆಂಟೇಷನ್ ಇರೋದು ಎಲ್ಲದನ್ನು ಕ್ಲೀನ್ ಆಗ್ತೈತೆ. ಯಾಕಂದರೆ ಈ ಬೆವರು ನೀರಿಗೆ ಹತ್ತಿ ತಗೊಂಡು ನೀಟಾಗೆಲ್ಲ ಅದನ್ನು ಒರೆಸ್ಕೊಂಡ್ವಿ ಅಂತಂದರೆ ಇರೋ ಬರೋ ಕೊಳೆ ಎಲ್ಲ ಹೋಗ್ಬಿಟ್ಟು ನೀಟಾಗಿ ಫ್ರೆಶ್ ಆಗಿಬಿಡುತ್ತೆ, ನಿಮ್ಮ ಮುಖ ಗ್ಲೋ ಬರುತ್ತೆ, ಶೈನಿಂಗ್ ಬರುತ್ತೆ. ನಿನಗೆ ಗೊತ್ತಾಗ್ತಾ ಇದೆ ಈಗ ರಿಸಲ್ಟು ನಿಮಗೇನೆ. ಇದು ತುಂಬ ಅಂದರೆ ತುಂಬ ಚೆನ್ನಾಗೈತೆ. ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಇದನ್ನು ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ಈ ಮೂರು ಟಿಪ್ಸನ್ನ ನೀವು ಫಾಲೋ ಮಾಡಿದ್ವಿ ಅಂದರೆ ನಿಮ್ಮ ಸ್ಕಿನ್ನಲ್ಲಿ ಎಂಥದ್ದೇ ಸಮಸ್ಯೆ ಕೂಡ ಬಂದ್ರೂ ಕ್ಲಿಯರ್ ಆಗುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಒಂದು ಸ್ವಲ್ಪ ಜಾಸ್ತಿ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.